ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಕೇವಲ ಮೂರು ದಿವಸಗಳ ಹಿಂದಷ್ಟೇ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ ಕಿತ್ತೂರು ಭಾಗದ ಮಲಪ್ರಭಾ ನದಿ ದಂಡೆಯ ಅನರ್ಹ ಮೀನುಗಾರರಿಗೆ ಸಿಕ್ಕಿಲ್ಲ ನ್ಯಾಯ ಎಂಬ ವರದಿ ಅಡಿ ಹುಣಸಿಕಟ್ಟಿ ಗ್ರಾಮದಲ್ಲಿ ಇರುವ ಸಹರಾ ಮೀನುಗಾರ ಸಂಸ್ಥೆಯಲ್ಲಿ ಅರ್ಹ ಮೀನುಗಾರರಿಗೆ ನ್ಯಾಯ ಸಿಗ್ತಾ ಇಲ್ಲ ಹಾಗೂ ಅನಧಿಕೃತವಾಗಿ ಪಿಗ್ಮಿ ಹಣ ವಸೂಲಿ ಮಾಡ್ತಾ ಇದ್ದಾರೆ ಎಂದು ಹುಣಸಿಕಟ್ಟಿ ಗ್ರಾಮದ ರೈತ ಮುಖ ಮೌಲಾಲಿ ಮಕಾಂದರ್ ಆರೋಪ ಮಾಡಿದ್ರು. ಸದರಿ ಈ ವರದಿಯಲ್ಲಿ ಇರುವಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಇಂದು ಸಹರಾ ಮೀನುಗಾರರ ಸಂಘದ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಮೌಲಾಲಿ ಮಕಾಂದರ್ ಆರೋಪಕ್ಕೆ ಕೌಂಟರ್ ಕೊಟ್ಟು, ಆತ ಮಹಾನ್ ಸುಳ್ಳುಗಾರ, ಅನಾವಶ್ಯಕವಾಗಿ ತನ್ನ ಸ್ವಾರ್ಥಕ್ಕಾಗಿ ಸಹರಾ ಮೀನುಗಾರಿಕೆ ಸಂಸ್ಥೆ ಹೆಸರಿಗೆ ಮಸಿ ಬಳಿಯೋ ಕೆಲಸ ಮಾಡ್ತಾ ಇದ್ದಾರೆ ಎಂದು ಆರೋಪ ಮಾಡಿದ್ರು.
ಆ, ಯಾ ಏನ್ರಿ ವಿಶೇಷವಾಗಿ ನಿಮ್ಮ ಮೇಲೆ ಒಂದು ಸಹಕಾರ ಸಹರಾ ಮೀನುಗಾರ ಸಂಘದ ಮೇಲೆ ಆರೋಪ ಮಾಡಿದಾರಲ್ಲ, ಏನಿದು, ಏನ್ ಸಮಾಚಾರ?
ಸಹರಾ ಮೀನುಗಾರ ಸಹಕಾರ ಸಂಘ ಹುಣಸಿಗಟ್ಟಿ, ಇದು ಸಹಕಾರ ಸಂಘದ ಎಲ್ಲ ಸ- ಸದಸ್ಯರಿಗೂ ನನ್ನ ನಮಸ್ಕಾರಗಳು ಹಾಗೂ ಪತ್ರಕರ್ತರಿಗೂ ನನ್ನ ನಮಸ್ಕಾರಗಳು. ಈ ಮೌಲಾಲಿ ಮಕಾಂದಾರ ಇವು ಸುಳ್ಳು ಆರೋಪ ಮಾಡಿದಾನ್ರಿ ಸರ್. ಏನು ಇಲ್ಲ ಅದ್ರೊಳಗೆ ಸುಳ್ಳು ಆರೋಪ ಮಾಡಿ ಕ್ಯಾಸ್ರಿ. ಆಮೇಲೆ ಎಲ್ಲ ಬಲೆ ಕಿಟ್ಟು, ಆಮೇಲೆ ಅವ ಇದ್ದ ಅಧ್ಯಕ್ಷ ಇದ್ದಾಗ ರೀ, ಆಮೇಲೆ ರೀ ಮ ಬೈಕ್ ಸಬ್ಸಿಡಿ ಎಲ್ಲ ಅವ ತೊಗೊಂಡಾನ್ರಿ. ಮತ್ತು ಆಮೇಲೆ ತನುಜಾ ಮಕಾಂದಾರ್ ರೀ, ಅವ್ರ ಮಿಸಸ್ ರೀ, ಅವ್ರ ಅವ್ರು ಬಲೆ ಕಿಟ್ ತೊಗೊಂಡಾರ್ರಿ. ಆಮೇಲೆ ರೀ ಅವ್ರ ಅಧ್ಯಕ್ಷ ಇದ್ದಾಗನ ರೀ ಬೈಕ್ ಸಬ್ಸಿಡಿ ರೀ ಮೌಲಾಲಿ ಮಕಾಂದಾರ್ ರೀ ನೀವು ತೊಗೊಂಡಾನ್ರಿ ಸರ್. ಆಮೇಲೆ ರೀ ಹರ್ಗೋಲ್ ರೀ ಮೌಲಾಲಿ ಮಕಾಂದಾರ್ ರೀ, ಇದನ್ನ ಹರ್ಗೋಲ್ ತೊಗೊಂಡ್ ಕೆಲಸ ರೀ ಅವ್ನು ಮಾರ್ಕೊಂಡಾರ ಸರ್ ಬೇರೆದವ್ರಿಗೆ ರೀ.
ಮಾರ್ಕೊಂಡವ್ರೆ.
ಹಾಂ ರೀ ಸರ್, ಮೌಲಾಲಿ ಮಕಾಂದಾರ್ ರೀ ಇವು ಮನೆ ರೀ ಅವ ಮಾಡ್ಕೊಂಡಾನ ಸರ ಎರಡು ಸಾವಿರದ ಹದಿನಾಲ್ಕರಾಗ ರೀ.
ಹ್ಮ್ ಹ್ಮ್
ಆಮೇಲೆ ರೀ ಅವ್ರ ತಮ್ಮನ ಹೆಸರಲ್ಲಿ ರೀ ಹದಿನಾರಾಗ ಮಾಡ್ಕೊಂಡಾರ ರೀ ಅವ್ರ ತ ಮನೆ ರೀ. ಎಲ್ಲ ನಮ್ಗೆ ಬೇಕಂತ್ರಿ ಅವ್ ಮೀನುಗಾರ ಎಲ್ಲಿ ಹೋಗ್ಬೇಕ್ರಿ
ಈಗ ಒಂದ್ ನಿಮಿಷ ಕೇಳಿ ಅಧ್ಯಕ್ಷರೇ, ಒಂದ್ ನಿಮಿಷ ಒಂದ್ ನಿಮಿಷ. ಈಗ ಏನ್ ಹೇಳ್ತಾ ಇದಾರೆ, ಒಂದು ನಿಜವಾದ ಅರ್ಹ ಫಲಾನುಭವಿಗಳು ಸಿಗ್ತಾ ಇಲ್ಲ, ಯಾರ್ಯಾರೋ ಬೇರೆಯವ್ರಿಗೆ ಅರ್ಹತೆ ಇಲ್ಲದೆ ಮೀನು ಮಾಡಕ್ಕೆ ಬರಲ್ಲ, ಮೀನುಗಾರಿಕೆ ಮಾಡಕ್ಕೆ ಬರಲ್ಲ ಅಂತವ್ರಿಗೆ ಇದ್ ಮಾಡ್ಕೊಂಡು ಠೇವಣಿ ತುಂಬಿಸ್ಕೊಂತವ್ರೆ ಅಂತ ಆರೋಪ. ಇದಕ್ಕೆ ಪ್ರತಿಕ್ರಿಯೆ?
ಸರ? ಇನ್ನೊಮ್ಮೆ ಅದನ್ನ ಬೇಕಾದ್ರೆ ಕೌಶಲ್ಯ ಪರೀಕ್ಷೆ ಮಾಡೋಣಲ್ರಿ, ಅದ್ರಾಗ ಏನೈತ್ರಿ ಸರ್?
ಹಾ ಹಾ
ಇನ್ನೊಮ್ಮೆ ಕೌಶಲ್ಯ ಪರೀಕ್ಷೆ ಮಾಡಿ ಕೆಲಸ ಅದನ್ನ ಇದ್ ಮಾಡ್ಕೊಂಡ್ ತಗೊಳ್ಳೋಣ್ರಿ.
ಹಾ
ಬಯಲಾದಲ್ಲಿ ಇದೆ ರೀ ಅದ, ಅದ್ರಾಗ ಮೀನುಗಾರ ಇದು ಇರ್ಬೇಕಂತ ಹೇಳ್ರಿ, ಅದು ಬಯಲಾದಲ್ಲಿ ಇದೆ ರೀ, ಆ ಪ್ರಕಾರ ತೊಗೊಂಡೇವ್ರಿ ನಾವು.
ಒಂದ್ ನಿಮಿಷ ಅವ್ರು ಮಾತಾಡ್ಲಿ. ಹಾ ಹ್ಮ್ ಈಗ ಏನ್ ಮಾಡ್ಬೇಕು ಅಂತ ಮಾಡಿದಿರ ನೀವು?
ಹೋರಿ
ನೆಕ್ಸ್ಟ್ ಏನ್ ಮಾಡ್ಬೇಕು? ಏನ್ ಅವ್ರ ಮೇಲೆ ಅದೆಲ್ಲ ಸುಳ್ಳು ಅಂತ ಆರೋಪ ಮಾಡ್ತಾ ಇದೀರೋ ಅಥವಾ ಅಲ್ಲ, ಅಥವಾ ಏನ್ ಬಹಿರಂಗ ಚರ್ಚೆಗೆ ಬರ್ಬೇಕು ಅಂತ ಏನ್ ಇದ್ ಮಾಡ್ತಾ ಇದೀರೋ?
ಹಾ, ಬಹಿರಂಗ ಚರ್ಚೆಗೆ ಬಂದ್ರ ಬರಲ್ರಿ ಸರ್ ಅವ್ರು.
ಹಾ
ಬಹಿರಂಗ ಚರ್ಚೆಗೆ ಬಂದ್ರ ಬರಲ್ರಿ. ನಾವ್ ಎಲ್ಲ ಅಧಿಕಾರಿಗಳ ಸಮ ಸಮ ಇದ್ ಮಾಡೋಣ್ರಿ ಸರ್.
ಅಧಿಕಾರಿಗಳ ಸಮೇತ.
ಹಾ, ದಾಖಲೆ ಸಮೇತ ರೀ, ಅವ್ರು ಏನ್ ಮಾಡಿದಾರ ಅನ್ನೋದು ದಾಖಲೆ ಸಮೇತ ತೋರಿಸ್ತೇವ್ರಿ ನಾವು. ಹಾ, ಪಿಗ್ಮಿ ತುಂಬಿಸುದ್ರಿ ಅವ್ರ ಇದ್ದಾಗನ ಐತ್ರಿ ಅದು.
ಹಾ ಹಾ
ಈಗ ಅವಾಗ ಅಬ್ಜೆಕ್ಷನ್ ಇರಾಕಿಲ್ರಿ. ಈಗ ನಾವು ಅಧ್ಯಕ್ಷ ಆದ ಬಳಿಕ ಈಗ ಅಬ್ಜೆಕ್ಷನ್ ಬರಾಕಿಲ್ಲ.
ಹ್ಮ್
ಮೊದಲು ಅದನ್ನ ತಿಳ್ಕೊಬೇಕಿಲ್ರಿ, ನಾವು ಪಿಗ್ಮಿ ಅದ ಇರಾಕಿಲ್ಲ, ಯಾಕೆ ಮಾಡಿದ್ವು ನಾವ್ ಅಂತ ಹೇಳ್ರಿ.
ಒಟ್ಟಾರೆ ಸಾಕ ಏನೋ ಸಹಾರಾ ಹೆಸರಲ್ಲಿ ಒಂದ್ ರೀತಿ ಸುಳ್ಳು ಆರೋಪ ಮಾಡ್ತಾವ್ರೆ.
ಹಾ, ಸುಳ್ಳು ಆರೋಪ ರೀ ಸರ್.
ಬಸವರಾಜ್ ಅವರಿಗೆ ನನ್ನ ನಮಸ್ಕಾರ. ಇವತ್ತಿನ ದಿವಸ ಮೊನ್ನೆ ಸಹರಾ ಮೀನುಗಾರರ ಸಂಘದ ಒಂದು ಸುದ್ದಿಯನ್ನ ಮಾಡಿದ್ರು. ಅದೆಲ್ಲ ನಾವು ಸುದ್ದಿ ನೋಡಿದ ತಕ್ಷಣ ಶ್ರೀಯುತ ಬಾಬಾ ಸಾಹೇಬ್ ಪಾಟೀಲ್ ಅವರಿಗೆ ನಾವು ಇವತ್ತು ಭೇಟಿ ಕೊಟ್ಟು ಅವರ ಮುಖಾಂತರ ನಾವು ಬಸವರಾಜ್ ಅವರನ್ನ ಭೇಟಿ ಆಗಲಿಕ್ಕೆ ವೀರಾಪುರ ಗ್ರಾಮಕ್ಕೆ ಬಂದಿದ್ವಿ. ಎಲ್ಲ ಮೀನುಗಾರರ ಸಂಘದ ಎಲ್ಲ ಸದಸ್ಯರು ಹಾಗೂ ಫಲಾನುಭವಿಗಳನ್ನ ಕರ್ಕೊಂಡು ನಾವು ಬಸವರಾಜ್ ಕಡೆ ಬಸವರಾಜ್ ಅವರ ಕಡೆ ಬರ್ತಾ ಬಂದಿದ್ವಿ. ಈಗ ಬಂದ ಮೇಲೆ ಅವ್ರಿಗೆ ಅರ್ಥ ಆಗಿದೆ, ಈ ಮೀನುಗಾರರ ಸಂಘದಲ್ಲಿ ಯಾವ ದ್ವೇಷಗಳಿಲ್ಲ, ಯಾವ ದ್ವೇಷ ಇಲ್ಲದೆ ಯಾವ ನಿಸ್ವಾರ್ಥವಾಗಿ ಸೇವೆ ಮಾಡ್ತಾ ಇದ್ದಾನೋ ಅನ್ನುವಂತ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ.
ಅಲ್ಲ, ಈಗ ಇನ್ನೊಂದು, ಅವ್ರು ಮೌಲಾಲಿ ಮಕಂದರ್ ಇದಾರಲ್ಲ, ಮೌಲಾಲಿ ಮಕಂದರ್ ಅವ್ರು ಯಾಕೆ ಆರೋಪ ಮಾಡ್ತಾರೆ?
ಮುಂದೆ ಬರ್ತಾನೆ ಮುಂದೆ ಬರ್ತಾನೆ.
ಹಾ
ಈಗ ಆ ಪ್ರಕಾರ ಮೌಲಾಲಿ ಮಕಾಂದಾರ್ ಅನ್ನುವಂತ ಎಲ್ಲ ಆರೋಪ ಮಾಡಿದಾನೆ. ಅವ ಮಾಡಿದ ಆರೋಪವೆಲ್ಲ ಸುಳ್ಳು. ಬಂದಂತ ಎಲ್ಲ ಅನುದಾನ ಎಲ್ಲ ಸವಲತ್ತುಗಳನ್ನ ಸ್ವತಃ ಮೊದಲ ಮೊದಲನೇ ಪಟ್ಟಿಯೊಳಗೆ ತಾ ತಗೊಂಡಾನ. ಮೊದಲನೇ ಪಟ್ಟಿಯೊಳಗೆ ತಾ ತಗೊಳ್ಳೋದ ತನ್ನ ಮನೆಯ ತಮ್ಮನಿಗೆ, ತಮ್ಮನ ಹೆಂಡತಿಗೆ, ತನ್ನ ಹೆಂಡತಿಗೆ, ತನ್ನ ಮನೆಯ ಕುಟುಂಬಕ್ಕನ್ನ ಮಾಡ್ಕೊಂಡ್ ಕೆಲಸ ಉಳ್ಕಿದವ್ರಿಗೆ ಕೊಟ್ಟಿದ್ದಾನ ಅನ್ನುವಂತ ಒಂದು ದಾಖಲೆಗಳು ಇಲ್ಲದಾವು. ಈ ದಾಖಲೆಗಳ ಪ್ರಕಾರ ಎಲ್ಲ ಸವಲತ್ತುಗಳನ್ನ ತಗೊಂಡ ಸುಳ್ಳು ಆರೋಪ ಮಾಡ್ತಾ ಇದ್ದಾನೆ. ದಯವಿಟ್ಟು ಈ ಸಂಘ ಸಂಸ್ಥೆಗಳನ್ನ ಹೆಸರುಗಳನ್ನ ಕೆಡಿಸಬಾರ್ದು. ಸಂಘ ಸಂಸ್ಥೆಗಳನ್ನ ಬೆಳೆಯಕ್ಕೆ ಅವಕಾಶ ಕೊಡಬೇಕು. ಅದ್ರಾಗ ಈ ಪಾತ್ ಈ ಪತ್ರಕರ್ತರ ಪಾತ್ರ ಮುಖ್ಯ ಆಗಿರ್ತದ. ದಯವಿಟ್ಟು ನೀವು ಸಹಿತ ಮುಂದೆ ಸುದ್ದಿ ಮಾಡುವಾಗ ಒಳ್ಳೆ ಸಂದೇಶ ಕೊಡ್ರಿ ಸಮಾಜಕ್ಕೆ ಮತ್ತು ಈ ಸಂಘಗಳ ಬೆಳವಣಿಗೆ ಆಗಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ಕೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಅಲ್ಲ, ಈಗೇನ್ ಬಹಿರಂಗ ಚರ್ಚೆಗೆ ಅದೇ ಹೇಳಿ.
ಬಹಿರಂಗ ಚರ್ಚೆಗೆ ಬರ್ಲಿ, ಅಧಿಕಾರನ ಜೊತೆಗೆ ಕರ್ಕೊಂಡು ಅಧಿಕಾರಿಗಳ ಸಮ್ಮುಖದಲ್ಲಿ ಬಹಿರಂಗ ಚರ್ಚೆ ಮಾಡ್ಲಿ.
ಹಾ ಹಾ ಅದಕ್ಕೆ
ಯಾರು ಫಲಾನುಭವಿಗಳು, ಯಾರು ಅರ್ಹರಿಲ್ಲ, ಅನರ್ಹರ ಫಲಾನುಭವಿಗಳಿಗೆ ಯಾರಾದ್ರೂ ಇವ್ರು ಸವಲತ್ತು ಮಾಡಿ ಕೊಟ್ಟಿದ್ದಾದ್ರೆ ಇವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳೋನು. ಹಾ, ಮತ್ತೆ
ನೀವು ನಿಮ್ ತಪ್ಪಿದ್ರೆ ನೀವು ಇದ್ ಮಾಡ್ತೀರಾ, ಅವ್ರು ತಪ್ಪಿದ್ರೆ ಅವ್ರು ಕ್ರಮ ಕೈಗೊಳ್ಳಿ.
ಆ ಕ್ರಮ ಕೈಗೊಳ್ಳಿ, ಏನಿಲ್ಲ ಅದು ಏನು ನಾವು ಅದಕ್ಕೆ ರೆಡಿ ಇದೀವಿ.
ಓಕೆ ಓಕೆ ಸುಳ್ಳ ಅಲ್ಲ, ಸುಳ್ಳು ಪಳ್ಳ ಆರೋಪ ಮಾಡಬಾರ್ದು.
ಹ್ಮ್ ನಾನು ಒಬ್ಬ ಸಂಘದ ಸದಸ್ಯನಾಗಿ ಮಾತಾಡ್ತಾ ಇದ್ದೀನಿ. ಹ್ಮ್ ಸುಳ್ಳು ಆರೋಪ ಮಾಡ್ತಕ್ಕದ್ದಲ್ಲ, ಮಾಡಿದ್ರೆ ನಾವು ಕಾನೂನು ಕ್ರಮ ತಗೊಳ್ತೀವಿ.
ಓಕೆ.
ಹೋರಾಟಕ್ಕೂ ಸಿದ್ಧ.
ಸಹರಾ ಮೀನುಗಾರ ಸರ್ಕಾರಿ ಸಂಘದ
ಸಂಘದ
ಇಲ್ಲಿ ಬಾ. ಹಾ ಹಾ ಹಾ
ಸದಸ್ಯ ಡೈರೆಕ್ಟರ್ ಆಗಿದ್ದೇನೆ. ಮೊದಲಿ ಮುಖಂಡರವರು ಒಂದು ಅಧಿಕಾರಿ ಆಸೆ ಪೂರ್ವಕವಾಗಿ ಇದನ್ನೆಲ್ಲ ಬಹಿರಂಗವಾಗಿ ಹೆಸರು ಕೆಡ್ಸತ್ತಿದ್ದಾರೆ. ಮತ್ತು ಒಂದು ಸಂಘದೊಳಗೆ ಕೆರೆಗಳು ಇದ್ದರೆ ಬೇರೆದವ್ರಿಗೆ ಊರಿನಲ್ಲಿ ಅವ್ರಿಗೆ ಹೋಗಿ ಅವ್ರಿಗೆ ಅಧಿಕಾರವನ್ನು ಮಾಡಿ ಕೊಡ್ದಂಗೆ ಮಾಡ್ತಿದ್ದಾರೆ.
ಮಾರ್ಕೊಂಡಾನ
ಒಂದು
ಹ್ಮ್ ಹ್ಮ್
ಕೆರಿ ಮಾರ್ಕೊಂಡಾನ ತೋರ್ಸ್ರಿ. ನಮ್ಮ ಕೆರೆ ನಮಗಿತ್ತ ಐದು ಸಾವಿರ ಮಾರ್ಕೊಂಡಾನ ತೋರ್ಸ್ರಿ.
ಸಂಘದಲ್ಲಿರುವಂಥ ಸಂಘ ಕೆರೆಯನ್ನು ವರ್ಷಕ್ಕೆ ಐದು ಸಾವಿರ ರೂಪಾಯಿ ಅಂತ ಕೊಡುವಂತೆ ಅಗ್ರಿಮೆಂಟ್ ಮಾಡಿದ್ದಾನೆ, ಮಾಡಿಕೊಟ್ಟಿದ್ದಾನೆ.
ನಮ್ಗೆ ಗೊತ್ತಿಲ್ಲ.
ಸಂಘಕ್ಕೆ ಗೊತ್ತಿಲ್ಲ ಇದು.
ಹ್ಮ್
ರೊಕ್ಕ ರೊಕ್ಕ ವರ್ಷಕ್ಕೆ ಐದೈದು ಸಾವಿರ ರೂಪಾಯಿ ಅಂತ ತಗೋತಿದ್ದಾನೆ.
ಅವರು ಆ, ಮೌಲಾಲಿ ಮಕಾಂದಾರ್ ಏನ್ ಅರ್ಹತೆ ಇದೆ ನಿನಗೆ?
ಒಳ್ಳೆ
ರೈತ ರೈತ ನೀನ್ ನಿಜವಾದ ರೈತ ಆದ್ರ ಬಹಿರಂಗವಾಗಿ ಬಂದು ಹೇಳಿಕೆ ಕೊಡ್ಲಿ ಅವ. ಒಂದ್ ಗುಂಟೆ ಹೊಲ ಇಲ್ಲ, ಮತ್ತ ಅವಂಗ ರೈತಕಿ ಮಾಡುವ ಏನೋ ಒಂದು ಪದ್ಧತಿನೂ ಗೊತ್ತಿಲ್ಲ.
ಹಾ. ಹ್ಮ್.
ನಿಜವಾದ ರೈತ ನಾವು ಸುಮ್ಮನೆ ಕುಂತೇವು, ಎಲ್ಲ ಸ- ಸಂಘಟನೆ ಮಾಡೋದು, ಸರ್ಕಾರದಿಂದ ಹಣ ತಿನ್ನೋದು, ಫ್ಯಾಕ್ಟ್ರಿಗಳಿಂದ ಹಣ ತಿನ್ನೋದು, ಇದನ್ನೆಲ್ಲ ಮಾಡ್ಕೊಂತಾನೆ ಬ ಆಫೀಸರ್ಗಳನ್ನೆಲ್ಲ ಅಧಿಕಾರಿಗಳನ್ನೆಲ್ಲ ಅಂಜಿಸ್ತಾ ನಡ್ದಾನು.
ಆಫೀಸರ್ ಬ್ಲ್ಯಾಕ್
ಅವರ ಟವಲ್ ಹಾಕೊಂಡ್ ಅಡ್ಡಾಡತಾನು.
ಟುವಾಲ್ ಹಾಕೊಂಡು
ಏನು ಅವ ರೈತ ಅಲ್ರಿ ಅವ.
ಹಾ.
ಟುವಾಲ್ ತೆಗಿಬೇಕು ಅವ್ನು.
ನಿಜವಾದ ರೈತರ ಬೇಕಾರೆ ಅವನು ಓನ್ಯಾಗ ಮನಿ ಐತ್ ನಂದು, ಅವಂದು ಬಂದ್ ನೋಡ್ರಿ, ನಮ್ದು ಬಂದ್ ನೋಡ್ರಿ. ಹೊಲ ಅವಂದ್ ಏನೈತೋ ಒಂದ್ ಒಂದ್ ಏನ್ರ ಉತ್ತಾರ ಇದ್ರ ತೋರ್ಸನ್ರಿ ಅವ್.
ಒಟ್ಟಾರೆ ಏನೋ ಡೋಂಗಿ ಹೋರಾಟಗಾರ.
ಮತ್ತೆ ಹೌನ್ರಿ, ಅವನ್ ಒಂದ್ ಪಿ ಎಂ ಕಿಸಾನ್ ಕಿಸಾನ್ ಯೋಜನೆ ಏನ್ರ ಐತಿ ಹೊಂದಿದಾನೋ, ಮತ್ತ ಏನ್ರ ಒಂದ್ ರ- ಒಂದ್ ಉತ್ತಾರ ಹೊಂದಿದಾನೋ ಅವ.
ಹಾ.
ಮೊದಲು ಟುವಾಲ್ ತೆಗಿಬೇಕು.
ಅವಂದ್ ಏನೈತಿ ಅನ್ನೋದನ್ನ ತೋರಿಸಿ ಗ್ಯಾಸ ಅವ ನಿಜವಾಗಿ ಟವಲ್ ಹಾಕೋಬೇಕವ. ಅವಂದ್ ಏನು ಅರ್ಹತೆನೇ ಇಲ್ಲ, ಅವ ರೈತನ ಅಲ್ರಿ.
ಹಾ. ಹಾ. ಹಾ.
ಅದನ್ನ ಅಧಿಕಾರಿಗಳನ್ನ ಹೆದರ್ಸಾಕ ಅದೊಂದ್ ಹಾಕೊಂಡ್ ಅಡ್ಡಾಡ್ತಾನ.
ಓಕೆ.
ಟೇಲ್ ಟೋಲ್ ಹಾಕದ್ ಫ್ರೀ ಮಾಡ್ಕೊಳಕ್ ಇಂಥವೆಲ್ಲ ಸವಲತ್ತು ತಗೊಳಕ್ರಿ. ಮತ್ ಇಷ್ಟೆಲ್ಲ ಇಟ್ಕೊಂಡ್ ಮಂದಿ ಹೊಳಕ್ ಇವ ಏನ್ ತೆಗಿತಾನ್ರಿ?
ಗಳೆ ಹೊಡಾಕ
ಗಳೆ ಹೊಡ್ಯಾಕ ಬ- ಬರ್ತೈತೋ ಏನ್ ಮಾಡಾಕ್ ಬರ್ತೈತೋ ಬೇಕಾದ್ರೆ ನಮ್ಮನ್ನು ಮುನ್ನು ತೋ- ನೋಡ್ರಿ, ಅವನು ನೋಡನ್ರಿ. ಅಧಿಕಾರಿಗಳು ಬಂದ್ ಯಾವ ರೈತನೂ ಅಲ್ಲ, ಏನೋ ಅವನ ಹೆಸರಲ್ಲಿ ಒಂದ್ ಗುಂಟೆ ಹೊಲಾನೂ ಇಲ್ಲ.
ರೈತರ ಹೆಸರು ಕೆಲಸ.
ರೈತ.
ಮೀನುಗಾರ ಸಹಕಾರ ಸಂಘ ಹುಣಸಿಗಟ್ಟಿ, ಇದರ ನಾವು ಸೆಕ್ರೆಟರಿ ಇದ್ದೇನೆ ರೀ.
ಓಕೆ. ಓಕೆ.
ನಮ್ಮ ಎರಡು ಸಾವಿರ ಹತ್ತೊಂಬತ್ತರಿಂದ ನಮ್ಮ ಮ್ಯಾಗ ಆರೋಪ ಮಾಡ್ಕೊತ ಇದ್ದಾನೆ ರೀ, ಸುಳ್ಳು ಆರೋಪ.
ಹಾ. ಹಾ. ಹಾ.
ಅಂದ್ರೆ ನಮ್ಗೆ ಸ್ಟಾರ್ಟಿಂಗ್ ಏನಂದ್ರಿ, ನಮ್ಮ ಶಾದಿ ಮಹಲ್ ಕಟ್ಟಿದ್ರು ನಾವು, ಏಳುವರೆ ಲಕ್ಷ ರೂಪಾಯಿ ಅಮೌಂಟ್ ಜಮಾ ಆಗೈತೆ ರೀ.
ಹ್ಮ್. ಓಕೆ. ಹ್ಮ್. ಹಾ.
ಅದ್ರಾಗ ಏನಾತ್ರಿ, ಮೂರು ಮಂದಿ ಜಾಯಿಂಟ್ ಅಕೌಂಟ್ ಇತ್ತು ಅದು.
ಹಾ.
ಅವು ಏನು ಮಾಡಿದ್ರಿ, ಒಬ್ಬ ತಿಕ್ಕೊಂದ್ರಿ, ಎನಿ ಟು ಕಂಡೀಷನ್ ಇತ್ತ, ಒಬ್ಬ ತಿಕ್ಕೊಂದ್ರಿ.
ಹ್ಮ್. ಹ್ಮ್. ಹಾ. ಹ್ಮ್.
ನಾ ಆ ಥರ ಬಗ್ಗೆ ನಾ ಸೆಕ್ರೆಟರಿ ಇದ್ರಿ ಅದಕ್ಕೆ ಶಾದಿ ಮಹಲ್ಗೆ ಸೆಕ್ರೆಟರಿ ಅಂತಲೇ ಅವ ಏನು ಮಾಡಿದ್ರಿ, ನೀ ನನ್ನ ಮ್ಯಾಗ ಕಂಪ್ಲೇಂಟ್, ನಾ ಕಂಪ್ಲೇಂಟ್ ಕೊಟ್ಟಿನಿ ಕೆ ವಿ ಜಿ ಬ್ಯಾಂಕಿಗೆ ರೀ.
ಹ್ಮ್. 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 ಓಕೆ.
ಕಂಪ್ಲೇಂಟ್ ಕೊಡಂತಲೇ ಅವ, ನೀ ನನ್ನ ಮ್ಯಾಗ ಕಂಪ್ಲೇಂಟ್ ಕೊಟ್ಟಿದ್ದಿ, ನಾ ನಿನ್ನ ಮ್ಯಾಗ ಆರೋಪ ಮಾಡ್ತೀನಿ ಕರೆ ಹೇಳಿ ಸೊಸೈಟಿ ಮ್ಯಾಗ ಅಲಿಗೇಷನ್ ಮಾಡಿಸ್ತಾರೆ.
ಹ್ಮ್. ಹ್ಮ್. ಓಕೆ.
ಪೂರಾ ಯಡಿಯೂರಪ್ಪ ಇವರಿಗೆ ಎಲ್ಲರಿಗೂ, ಡಿ ಸಿ ಅವರಿಗೆ, ಬೊಮ್ಮಾಯಿ ಎಲ್ಲರಿಗೂ, ಸಹಕಾರ ಮಂತ್ರಿ ಅವರಿಗೆ ಹಾಂ ಎಲ್ಲ ಎಲ್ಲ ಆರೋಪ ಮಾಡಿದ್ರಿ.
ಹಾ. ಹಾ. ಕರ್ಸ್ಬಿಟ್ಟು ಮಾತಾಡ್ಬೇಕು ನೀವು ಅವ್ರನ್ನ. ಯಾಕ್ರಿ ಹಿಂಗ್ ಹೆಸರು ಯಾಕೆ ಕೆಡಿಸ್ತಾ ಇದೀರಾ ಅಂತ.
ಅಧಿಕಾರ ಆಸೆ ಸಲಾಗಿ ರೀ ಮಾಡಿದ್ರಿ.
ಹಾ.
ಎಲ್ಲ ತನಿಖೆ ಆಯ್ತು ರೀ.
ಹಾ.
ತನಿಖೆ ಹಾಕಿ ಐದು ವರ್ಷ ಅವ್ರಿಗೆ ಸಸ್ಪೆಂಡ್ ಮಾಡಿದ್ರಿ.
ಹಾ. ಓಕೆ. ಹಾ.
ತಪ್ಪು ಕೆಲಸ ಮಾಡಿದ್ರೆ ಐದು ವರ್ಷ ಸಸ್ಪೆಂಡ್ ಆದ್ರಿ.
ಓಕೆ.
ಹಿಂದ ವರ್ಷ ಮತ್ತು ಇಷ್ಟ ಆದ್ರೂ ಇನ್ನೂ ತನಕ ನಮಗೆ ಅವ್ನು ಕಾಡ್ತಾ ಇದ್ದಾನೆ.
ಹಾ. ಹಾ, ಹಾ.
ಅಂದ್ರೆ ನಮಗೆ ಅಷ್ಟ ಹೆಚ್ಚು ಹಾಂ ಇದು ಮಾಡ್ತಾನೆ ಇದ್ದಾರೆ.
ಅಧಿಕಾರ ಆಸೆಗಾಗಿ ಇದೆಲ್ಲ ಇದ್ ಮಾಡ್ತಾ ಇದ್ದಾರೆ. ಓಕೆ.
ಮತ್ತು ಲೋ ಲೋನ್ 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 ತಗೊಂಡಿದ್ರಿ ಅವ್ನು
ಹೇಳಿಕೆ ಕೊಟ್ಟಂತ ಹೆಣ್ಮಗಳು.
ಹಾ.
ಐವತ್ತು ಸಾವಿರ ರೂಪಾಯಿ ಲೋನ್ ತಗೊಂಡ್ರಿ.
ಹಾ.
ಮತ್ತು ಅದು ಹಿಂದರ್ಷ ತಮ್ಮ ಮಿಸ್ಸಸ್ ಹೆಸರಲ್ಲೇ ಇಪ್ಪತ್ತೈದು ಸಾವಿರ ರೂಪಾಯಿ ಅದು ಲೋನ್ ಏನು ತುಂಬಿಲ್ರಿ ನಾವು ಇನ್ನೂ ತನಕ.
ಓಕೆ. ಹಾ. ಹ್ಮ್.
ಅದು ಸ್ವಲ್ಪ ಕೇಸ್ ಹಾಕಿದ್ರಿ. ಕೇಸ್ ಹಾಕಂದ್ಲೇ ಅದು ಎಪ್ಪತ್ತೈದು ಸಾವಿರಕ್ಕೆ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಆಗೈತೆ ರೀ.
ಹ್ಮ್. ಓಕೆ.
ಅದನ್ನ ನಾವು ಎಲ್ಲರಿಗೂ ಏನು ಹೇಳೋರು, ಸಂಘ ಇದು ಸಂಘ ಮನ್ನಾ ಆಕೈತಿ, ಯಾರು ತುಂಬಬೇಡ್ರಿ ಹಿಂಗೆ ಹೆಸರು ಹೇಳಿ ನಮ್ಮ ಸೊಸೈಟಿ ಹೆಸರು ಸ್ವಲ್ಪ ಕೆಡ್ಸತ್ತಾನ್ರಿ.
ಹ್ಮ್. ಹ್ಮ್. ಓಕೆ. ಒಟ್ಟಾರೆ ಏನಪ್ಪಾ ಅಂದ್ರೆ ನಿಮ್ಮ ಸಂಘದ ಹೆಸರನ್ನ ಕೆಡಿಸ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಅಬ್ದುಲ್ ರಜಾಕ್ ಮುರುಗೋಡ, ನಾನು ಸಹಕಾರ ಸಂಘದ ಸದಸ್ಯನಾಗಿದ್ದೇನೆ.
ಹಾ. ಹಾ.
ಆದರೆ ಇವರು ಸುಳ್ಳು ಪಿಗ್ಮಿ ಏಜೆಂಟು ಕೂಡ ಆಗಿದ್ದಾನೆ.
ಹ್ಮ್. ಹಾ.
ಈ ಆರೋಪ ಮಾಡಿದಾರು ಹಸೀನಾವಿ ಮುಗುಡ್ ಸಾಬ್ ಹಾಜಿ ಅವರು ನಮಗೇನು ಸವಲತ್ತು ಸಿಗ್ತಾ ಇಲ್ಲ, ಪಿಗ್ಮಿ ಬಂದ್ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ.
ಹಾ. ಹಾ. ಹಾ.
ಆಲ್ರೆಡಿ ಅವರು ಒಂದು ಮತ್ಸ್ಯಾಸ್ತ್ರ ಯೋಜನೆಯಲ್ಲಿ ಮನೆಯನ್ನು ತೆಗೆದುಕೊಂಡಿದ್ದಾರೆ ಫಸ್ಟ್.
ಹಾ. ಹಾ.
ಆಮೇಲೆ
ಹಾ.
ಲೋನ್ ಅವ್ರಿಗೆ ಅವ್ರ ಹೆಸರಲ್ಲಿ ಐವತ್ತು ಸಾವಿರ ರೂಪಾಯಿ, ಅವ್ರ ಗಂಡನ ಹೆಸರಲ್ಲಿ ಐವತ್ತು ಸಾವಿರ ರೂಪಾಯಿ, ಮಗನ ಹೆಸರಲ್ಲಿ ಐವತ್ತು ಸಾವಿರ ರೂಪಾಯಿ.
ಹ್ಮ್ ಹ್ಮ್
ಅದು ಅಲ್ದ ಅಲ್ಲದಾಗೂ ತನ್ನ ಮಗ ಪತಿಗೆ ಆರಾಮ್ ಇಲ್ದಾಗ ಅಳ್ಕೊಂತ ಬಂದ್ರು ಸೊಸೈಟಿಗೆ, ಮತ್ತೆ ಲೋನ್ ಕೊಡ್ರಿ ಅಂತ ಹೇಳಿ ಬೇರೆಯವ್ರ ಹೆಸರಲ್ಲಿ ಕೂಡ ಲೋನ್ ಕೊಟ್ಟಿ ಅವ್ರಿಗೆ ಬದುಕಿಸಿದ್ದೇವೆ.
ಹ್ಮ್
ಆದ್ರೂ ಕೂಡ ನಮ್ಮ ಮೇಲೆ ಅವರು ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ. ಅಧಿಕಾರ ಮೌಲಾಲಿ ಮಕಂದರ್ ಮಾತು ಕೇಳಿ ಮ- ಯಾಕಂದ್ರೆ ಯಾಕೆ ಆಡ್ತಾ ಅಂದ್ರೆ ಅವ್ರಿಗೆ ಅಧಿಕಾರ ಬೇಕಾಗಿದೆ, ಸ್ವಾರ್ಥ.
ಅಲ್ಲ, ಯಾಕೆ ಕಾಡ್ತಾವ್ರೆ ಏನಾರು ಒಂದು ಕೇಳ್ರಲ್ಲ, ಯಾಕೆ ಕಾಡ್ತಾ ಇದ್ದೀರಾ ಅಂತ. ಹಾ.
ಮೌಲಾಲಿ ಮಕಂದರ್ ಇದೇ ಮಾಡ್ಕೊಂತ ಅವನು ಡೂಪ್ಲಿಕೇಟ್ ಮಾಡಿ ನನಗ ಅಧ್ಯಕ್ಷ ಇದ್ದಾಗ ಯಾವ್ದೋ ಒಂದು ಲೋನ್ಗೆ ಸಹಿ ಬೇ- ಬೇಕಾದ್ರ ನನಗೆ ದುಡ್ಡು ಬೇಕು, ನನಗೇನ್ ಲಾಭ, ಆ, ಕುತುಬ ನೀನು ಅಧ್ಯಕ್ಷನಾಗು, ಈ ತರ ಚಾಲೆಂಜ್ ಮಾಡ್ತಾ ಇದ್ದ.
ಹಾ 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 ಹಾ
ಅದಕ್ಕಾಗಿ ನಾನು ಕಾನೂನು ಪ್ರಕಾರವಾಗಿ ಕುತುಬುದ್ದೀನ್ ಬೇನ್ಕಪ್ಪ ಅಧ್ಯಕ್ಷ ಮಾಡಿದ್ದೇವೆ.
ಹಾ
ಯಾವುದೇ ಸುಳ್ಳಂತೂ ಇಲ್ಲ ಅದ್ರಲ್ಲಿ ನಮ್ದು. ಇಲೆಕ್ಷನ್ ಮಾಡೇ ಮಾಡಿದ್ದೇವೆ ಯಾರ ಕಡೆಯಿಂದ.
ಓಕೆ
ಆದ್ರೆ ಇವ್ನಿಗೆ ಅಧಿಕಾರ ಆಸೆ ಬೇಕಾಗಿದೆ.
ಓಕೆ
ಅದಕ್ಕೆ ಒಂದ್ ಸ್ವಲ್ಪ ಮಾಡ್ ಈ ತರ ಮಾಡ್ ಕಾಡ್ತಾ ಇದ್ದಾನೆ.
ಓಕೆ
ಸಂಸ್ಥೆ ಹೆಂಗಾರ ಬಂದಾಗ್ಲಿ, ನನ್ನ ಸಾಲ ಮನ್ನಾ ಆಗ್ಲಿ, ಇದೇ ಉದ್ದೇಶ ಇವ್ರದ.
ಓಕೆ ಒಟ್ಟಾರೆ ವೀಕ್ಷಕರೇ ಗೊತ್ತಾಯ್ತಲ್ಲ, ಆ, ಇವಿಷ್ಟು ಏನಪ್ಪಾ ಅಂತಂದ್ರೆ ಒಂದ್ ರೀತಿ ಸಹರಾ, ಒಂದ್ ರೀತಿ ಮೀನುಗಾರಿಕೆ, ಆ ಮೀನುಗಾರಿಕೆಯ ಒಂದ್ ರೀತಿ ಸರ್ವ ಸದಸ್ಯರು ಮತ್ತೆ ನಿಜವಾದ ಮೀನುಗಾರರ ಒಂದ್ ರೀತಿ ಅಭಿಪ್ರಾಯ ಅಂತ ಇದ್ ಮಾಡ್ತಾ ಇದೆ. ವಿಶೇಷವಾಗಿ ಮಾನ್ಯ ಅಧಿಕಾರಿಗಳು ದಯವಿಟ್ಟು ಅವ್ರ ಮೇಲೆ ಇವ್ರ ಆರೋಪ ಮಾಡ್ತಾವ್ರೆ, ಇವ್ರ ಮೇಲೆ ಇವ್ರ ಆರೋಪ ಮಾಡ್ತಾವ್ರೆ. ದಯವಿಟ್ಟು ಈಗ ಬಹಿರಂಗವಾಗಿ ಚರ್ಚೆ ಕರಿತಾವ್ರು ಮೌಲಾಲಿ ಮಕಾಂದಾರ್ ಅವ್ರಿಗೆ. ಯಾಕೆ ಇದು ಆಯ್ತಾ, ಯಾಕೆ ಅಧಿಕಾರಿಗಳು ಮಧ್ಯೆ ಪ್ರವೇಶ ಮಾಡಬಾರ್ದು, ಈ ಅವ್ಯವಸ್ಥೆನ ಸರಿಪಡಿಸಿ ಒಂದ್ ರೀತಿ ಎಲ್ಲಾರನ್ನೂ ಸಹ ಇದ್ ಮಾಡ್ಕೊಂಡು ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ನನ್ನ ಅಭಿಪ್ರಾಯ. ಹಾಗಾಗಿ ಆ, ಅತಿ ಶೀಘ್ರದಲ್ಲೇ ಒಂದ್ ರೀತಿ ಬಹಿರಂಗ ಚರ್ಚೆಗೆ ಬರ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಮಾನ್ಯ ಸಚಿವರಾಗಿರ್ತಕ್ಕಂಥ ಮೀನುಗಾರಿಕೆ ಇಲಾಖೆ ಸಚಿವರಾಗಿರ್ತಕ್ಕಂಥ ಶ್ರೀ ಮಂಕಾಳ್ ವೈದ್ಯವರ ಗಮನಕ್ಕೆ, ಮಾನ್ಯ ಆ, ಮಂಕಾಳ್ ವೈದ್ಯ ಸಾಹೇಬ್ರೆ, ಮೀನುಗಾರಿಕೆ ಇಲಾಖೆ ತಾವು ಸಚಿವರಾದ್ಮೇಲೆ ವಿಶೇಷವಾಗಿ Belagavi ಮತ್ತೆ ಈ ಕಡೆ ಭಾಗದ ಹಲವಾರು ಬರೇ ನಿಮ್ಮ ಭಟ್ಕಳ, Karwar, ಬರೇ ಆ ಕಡೆ ಮೀನುಗಾರರಿಲ್ಲ ಆಯ್ತಾ, ಈ ಕಡೆ Belagavi ಲ್ಲೂ ಸಹ ಸಾಕಷ್ಟು ಜನ ಮೀನುಗಾರಿಕೆ ಮಾಡಿ ದಿನನಿತ್ಯ ಉಪಜೀವನ ಮಾಡಿಸೋರು ಇದ್ದಾರೆ, ದಿನನಿತ್ಯ ಜೀವನ ಸಾಗಿಸ್ತಾವ್ರೆ. ಆದರೆ ಒಂದು ಇದಿದೆ, ನಿಮ್ ಮೀನುಗಾರಿಕೆ ಇಲಾಖೆಗೆ ಬರ್ತಕ್ಕಂಥ ಬಹುತೇಕ ಸೌಲಭ್ಯಗಳು ಬರೀ ಕರಾವಳಿ ಸೈಡ್ಗೆ ಹೋಗ್ತಾವೆ. ಉತ್ತರ ಕನ್ನಡ ವಿಶೇಷವಾಗಿ ಆ ಅಲ್ಲಿಂದ ಎಲ್ಲಿ ಮಂಗಳೂರು, ಉಡುಪಿ, ಮಲ್ಪೆ, ಮತ್ತೆ ಭಟ್ಕಳ, ಹೊನ್ನಾವರ, ಮತ್ತೆ ಈ ಕಡೆ ಕುಮಟಾ, ಅಂಕೋಲ, ಮತ್ತೆ Karwar, ಈ ಕಡೆ ಭಾಗದಲ್ಲಿ ಮಾತ್ರ ಹೋಗ್ತಾವೆ ಅಂತ ಹೇಳ್ಬಿಟ್ಟು ಒಂದು ಆರೋಪ ಇದೆ. ವಿಶೇಷವಾಗಿ ನಾನ್ ಕೇಳೋದೇನಪ್ಪಾ ಅಂತಂದ್ರೆ, ಮಾನ್ಯ ಮಂಕಾಳ್ ವೈದ್ಯ ಸಾಹೇಬ್ರೆ, ಬರೇ ನೀವು ಬರೇ Karwar ಭಾಗಕ್ಕೆ ಮಾತ್ರ ನೀವು ಮಿನಿಸ್ಟರ್ ಅಲ್ಲ ಸರ್, ಈ ಕಡೆ ಭಾಗದವರು ಸಹ ಸಾಕಷ್ಟು ಜನ ಮೀನುಗಾರಿದ್ದಾರೆ, ದಿನನಿತ್ಯ ಉಪಜೀವನ ಮಾಡಿ ಮೀನು ಮೀನುಗಳನ್ನ ಹಿಡಿದು ಜೀವನ ಮಾಡ್ತಾರೆ ಆಯ್ತಾ. ಹಾಗಾಗಿ ನಾನ್ ಕೇಳೋದು, ನೀವೆಷ್ಟು ಸವಲತ್ತುಗಳು ಕೊಡ್ತೀರೋ ಅಷ್ಟೇ ಸಮಾನಾಂತರ ಸವಲತ್ತುಗಳು ಈ ಕಡೆ ಬೇಕು. ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಒಬ್ಬ ಮೀನುಗಾರ ಏನಾದ್ರು ತೀರ್ಕೊಂಡ್ರೆ ಇಮಿಡಿಯೇಟ್ ಆಗಿ ನೀವು ಅಲ್ಲಿ ಸ ಏನೋ ಸಾಕಷ್ಟು ಸೌಲಭ್ಯ ಕೊಡ್ತೀರಾ, ಒಂದ್ ರೀತಿ ಪರಿಹಾರಧನ ಕೊಡ್ತೀರಾ. ಆದರೆ ಇಲ್ಲಿ ಎಷ್ಟೋ ಜನ ಒಂದ್ ರೀತಿ ಮೀನುಗಾರರು ಎಷ್ಟೋ ಜನ ಮೀನುಗಾರಿಕೆ ಮಾಡುವಾಗ ಸಾಕಷ್ಟು ಪೆಟ್ಟಚ್ಕೊಂಡವ್ರೆ ಏನ್ರಿ, ಮತ್ತೆ ಸಾಕಷ್ಟು ಜನ ಮರಣನ ಹೊಂದಿದ್ದಾರೆ, ಆಯ್ತಾ? ಇಂತಹ ಸಂದರ್ಭದಲ್ಲಿ ಅವ್ರಿಗೆ ಏನ್ ನ್ಯಾಯ ಕೊಟ್ರಿ ಸ್ವಾಮಿ ನೀವು, ಆಯ್ತಾ? ನೀವು ಮೀನುಗಾರಿಕೆ ಇಲಾಖೆ ಸಚಿವರಾದ್ಮೇಲೆ ಎಷ್ಟು ಸಲ Belagavi ಜಿಲ್ಲೆಯ ಮೀನುಗಾರನ ಭೇಟಿ ಮಾಡಿದೀರಾ ನೀವು, ಆಯ್ತಾ? ವಿಶೇಷವಾಗಿ ಈಗ ನಾನು ಸಾಂದರ್ಭಿಕವಾಗಿ ಹೇಳ್ತಾ ಇರ್ತಕ್ಕಂಥದ್ದು, ಕಿತ್ತೂರು ಮತ್ತೆ ಬೈಲಹೊಂಗಲ ಭಾಗದ ಮೀನುಗಾರರು ಬಂದು ಭೇಟಿ ಮಾಡಿದಾರೆ ನಂಗೆ, ಆಯ್ತಾ? ಹಾಗಾಗಿ ಬರೇ ಯಾಕಪ್ಪ ಅಂತಂದ್ರೆ ಈಗ ಇವ್ರು ಪಾಪ ಇವ್ರು ಹೇಳ್ತಾವ್ರು ಬಿಡಿ, ಆ ಮೀನು ಮರಿಗಳನ್ನ ಕೊಡ್ತಾರೆ ಸರ್ ಅಂತ ಹೇಳ್ಬಿಟ್ಟು ಇಲಾಖೆ ಅಧಿಕಾರಿಗಳು ನನ್ನ ಪ್ರಕಾರ ಕೊಡ್ತಾರೆ ಇಲ್ಲ ಗೊತ್ತಿಲ್ಲ ನಂಗೆ, ಅರ್ಥ ಆಯ್ತಾ? ಬಹುತೇಕ ಕೊಟ್ಟಿಲ್ಲ. ಯಾಕಪ್ಪ ಅಂತಂದ್ರೆ ಅಲ್ಲಾದ್ರೆ ಬೇಗ ಕೊಡ್ತೀರಾ, ಇಲ್ಲಿ ಮೀನುಗಾರಿಕೆ ಅಟ್ಲೀಸ್ಟ್ ಮೀನು ಮರಿಗಳನ್ನ ಸಮಯಕ್ಕೆ ತಕ್ಕಂತೆ ಕೊಟ್ರೆ ಎಲ್ಲ ಒಂದ್ ಕಡೆ ಮೀನುಗಾರಿಕೆ ಉತ್ತೇಜನ ಆಗುತ್ತೆ, ಹೊಸ ಹೊಸ ಮೀನುಗಾರರು ಉತ್ಪಾದನೆ ಆಗ್ತಾರೆ ಎಲ್ಲಿ. ಮತ್ತೆ ಕೇಂದ್ರ ಸರ್ಕಾರದಿಂದ ಮೊನ್ನೆ ಕಾಗೇರಿಜಿಗೆ ಕೇಳ್ತೀನಿ ನಾನು, ಅರ್ಥ ಆಯ್ತಾ? ಕೇಂದ್ರ ಸರ್ಕಾರದಿಂದ ಮತ್ಸ್ಯ ಯೋಜನೆಗೆ ಅಷ್ಟು ಸೌಲಭ್ಯ ಕೊಟ್ವಿ, ಇಷ್ಟು ಸೌಲಭ್ಯ ಕೊಟ್ವಿ ಅಂತ ಹೇಳ್ಬಿಟ್ಟು ಮೊನ್ನೆ ಚುನಾವಣೆ ಸಂದರ್ಭದಲ್ಲಿ ಎಲ್ಲ ಓಟ್ಗಳೆಲ್ಲ ಬಡ್ಕೊಂಡು ಹೋದ್ರಿ, ಅರ್ಥ ಆಯ್ತಾ? ಆದರೆ ಇಲ್ಲಿವರೆಗೂ ಸಹ ಕೇಂದ್ರ ಸರ್ಕಾರದಿಂದ ಎಷ್ಟು ಸೌಲಭ್ಯ ಬಂದಿದ್ದಾವಪ್ಪ, ಬಂದವ, ಅರ್ಥ ಆಯ್ತಾ? ಹಾಗಾಗಿ ದಯವಿಟ್ಟು ಸಾಕಷ್ಟು ಮನೆಗಳು ಸೌಲಭ್ಯ ಬಂದವೆ, ಬೈಕ್ಗಳು ಸೌಲಭ್ಯ ಬಂದವೆ, ಮತ್ತೆ ಸಾಕಷ್ಟು ಅವ್ರದೇ ಆದ ಹಣಕಾಸಿನ ಸೌಲಭ್ಯಗಳು ಬಂದವೆ. ಇಲ್ಲಿ ಯಾರಿಗಾರು ತಲುಪಿದ್ಯಾ ಕೇಂದ್ರ ಸರ್ಕಾರದ್ದು? ಅರ್ಥ ಆಯ್ತಾ? ಹಾಗಾಗಿ ದಯವಿಟ್ಟು ನಾನ್ ಕೇಳೋದು ಕೇಂದ್ರ ಮೀನುಗಾರಿಕೆ ಇಲಾಖೆ ಸಚಿವರಿಗೆ ಮತ್ತೆ ವಿಶೇಷವಾಗಿ ರಾಜ್ಯ ಮೀನುಗಾರಿಕೆ ಇಲಾಖೆ ಸಚಿವರಿಗೆ, ಬರೀ ನೀವು ಕರಾವಳಿ ಭಾಗಕ್ಕೆ ಮಾತ್ರ ಸೀಮಿತ ಆಗದೆ ಈ ಕಡೆ Belagavi ನಿಮ್ಮ ಪಕ್ಕದ ಜಿಲ್ಲೆ, ಈ ಕಡೆ ಭಾಗದಲ್ಲೂ ಸಹ ಸಾಕಷ್ಟು ಜನ ಇದ್ದಾರೆ. ಬಹುತೇಕ ನದಿಗಳು ಬರ್ತವೆ, ಘಟಪ್ರಭಾ, ಮಲಪ್ರಭಾ ಮತ್ತೆ ಕೃಷ್ಣ, ಹೀಗೆ ಹಲವಾರು ನದಿಗಳು ಬರ್ತವೆ. ಈ ಕಡೆ ನದಿ ದಂಡೆ ಅಕ್ಕಪಕ್ಕದಲ್ಲಿ ಕೆರೆಗಳಲ್ಲಿ ಒಂದ್ ರೀತಿ ಮೀನುಗಾರಿಕೆ ಮಾಡಿ ಇವತ್ತು ಸಹ ಉಪಜೀವನ ಮಾಡ್ತಾವ್ರೆ. ಇವರ ಕಣ್ಣೀರನ್ನು ಆಲ್ಸಿ ಆಯ್ತಾ ಅಂತ ಹೇಳ್ಬಿಟ್ಟು ನಾನು.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ Subscribe ಮಾಡಿ. Thank you.